ನನ್ನ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಏನಂತ ಹೇಳಿದ್ದೆ, ನಾನೊಂದು ದೊಡ್ಡ ಯಾತ್ರೆಗೆ ಹೊಂಟಿದ್ದೀನಿ ಅಂತ. ಆ ಯಾತ್ರೆ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ನಮಸ್ತೆ ಎಲ್ಲರಿಗೂ.
ನರ್ಮದೇ ಹರ್.
ಇದೇನಿದು ಹೊಸ ಪದ ನರ್ಮದೇ ಹರ್ ಅಂತ ಕೇಳಿಸ್ಕೊತಾ ಇದ್ದೀರಾ? ಆಶ್ಚರ್ಯ ಆಗ್ತಿದೆಯಾ? ಇದು ನರ್ಮದೇ ಹರ್ ಅಂದರೆ, ನರ್ ಅಂದರೆ ನಾವು, ಮದೆ ಅಂದರೆ ನಮ್ಮ ಅಹಂಕಾರ, ಹರ್ ಅಂದರೆ ನಮ್ಮ ಅಹಂಕಾರವನ್ನು ತೆಗಿಯಮ್ಮ ತಾಯಿ ಅಂತ ಹೇಳೋದಕ್ಕೆ ನರ್ಮದೇ ಹರ್ ಅಂತ ಹೇಳ್ತಾರೆ.
ಇದನ್ನ ಯಾಕೆ ಇವಾಗ ಹೇಳ್ತಾ ಇದ್ದೀನಿ ಅಂದರೆ, ನರ್ಮದೇ ಹರ್ ಅಂದರೆ ತಾಯಿ ನರ್ಮದೆ ಪರಿಕ್ರಮವನ್ನು ಮಾಡ್ತಾ ಇದ್ದೀವಿ. ತಾಯಿ ನರ್ಮದಾ ಪರಿಕ್ರಮದ ಹಂತ ಹಂತ ಎಲ್ಲಿಂದ ಹೇಗೆ ಬಂತು ನರ್ಮದಾ ತಾಯಿ, ಎಲ್ಲಿಂದ ಸೃಷ್ಟಿಯಾಗಿ ಯಾವ ಮೂಲೆಗೆ ಯಾವ ದಿಕ್ಕಿನ ತನಕ ಹೋಗ್ತಾ ಇದೆ, ಅದ್ರ ಪರಿಕ್ರಮ ಮಾಡೋದ್ರಿಂದ ಏನು ಪ್ರಯೋಜನ, ಯಾಕೆ ಮಾಡ್ತಾರೆ ಎಲ್ಲ ಜನರು ಪರಿಕ್ರಮ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊತಾ ಹೋಗ್ತೀನಿ.
ಹೌದು, ಮಾ ನರ್ಮದಾ ಪರಿಕ್ರಮ ಅಂದರೆ ನೋಡಿ, ಇಲ್ಲಿಂದ ಶುರುವಾಗುತ್ತೆ ಮಾ ನರ್ಮದಾ ಉದ್ಗಮ ಸ್ಥಾನ. ಇದು ಇದು ಅಮರ್ಕಂಟಕದಲ್ಲಿ ಇರೋದು. ಅಮರ್ಕಂಟಕಿನಿಂದ ಸೀದಾ ಗುಜರಾತಕ್ಕ ಇಲ್ಲಿ ಹುಟ್ಟಿರುವಂಥ ಈ ತಾಯಿ ಹರಿದು ಹೋಗ್ತಾ ಇರೋದು.
ನಾವೀಗ ಓಂಕಾರೇಶ್ವರದಿಂದ ಸಂಕಲ್ಪ ಮಾಡಿಕೊಂಡು ತಾಯಿಗೆ ಸಂಕಲ್ಪ ಮಾಡ್ಕೋತಾ ಇದ್ದೀವಿ. ಇದು ಸಂಕಲ್ಪ ಧ್ಯಾನ ಆರತಿ ಅಂತ ಹೇಳ್ತಾರೆ. ಇದು ತುಂಬಾ ಮುಖ್ಯವಾಗಿರುತ್ತೆ ಸ್ಟಾರ್ಟಿಂಗಲ್ಲಿ. ಯಾಕೆಂದರೆ ನಾವು ಇಲ್ಲಿಂದ ಮಾ ನರ್ಮದಾ ನೀರನ್ನು ಒಂದು ಬಾಟ್ಲಲ್ಲಿ ಮತ್ತು ಒಂದು ಫೋಟೋನ ತಗೊಂಡು ಸಂಕಲ್ಪ ಮಾಡಬೇಕಾಗಿರುತ್ತೆ. ಯಾವ ರೀತಿ ಸಂಕಲ್ಪ ಏನು ಎತ್ತ ಅಂತ ಅಲ್ಲಿನ ಎಲ್ಲ ಗುರುಗಳು ಹೇಳ್ಕೊಡ್ತಾರೆ. ಮತ್ತು ನಿಯಮಗಳು ಇರುತ್ತೆ, ಆ ನಿಯಮಗಳು ಇದೇ ರೀತಿ ಪಾಲನೆ ಮಾಡಬೇಕು ಅಂತ ಹೇಳ್ತಾರೆ. ದಿನ ಸಂಜೆ ಮತ್ತು ಬೆಳಗ್ಗೆ ಪ್ರತಿದಿನ ಕಂಪಲ್ಸರಿ ಇದೇ ಥರ ದೇವಿಯನ್ನು ಪೂಜಿಸಬೇಕಾಗಿರುತ್ತೆ ಅಂತ ಎಲ್ಲ ಹೇಳ್ಕೊಡ್ತಾರೆ. ಅಲ್ಲಿಂದ ಅಲ್ಲಿಂದ ನಮ್ಮದು ಯಾತ್ರೆಗೆ ಶುರು ಆಗುತ್ತೆ. ನರ್ಮದಾ ಪರಿಕ್ರಮದ ಮೊದಲನೇ ಹಂತ ಸಂಕಲ್ಪ ಧ್ಯಾನ. ಸಂಕಲ್ಪ ಪೂಜೆ ಮುಗಿಸ್ಕೊಂಡು ಮುಂದಕ್ಕೆ ನಾವು ನಮ್ಮ ಸಾಮಗ್ರಿಗಳನ್ನು ತಗೊಂಡು ಪಯಣ ಮಾಡ್ಕೋತಾ ಶುರು ಮಾಡ್ಕೊಂಡ್ವಿ. ಅದು ವೀಕ್ಷಕರೇ, ಮಾ ನರ್ಮದಾ ಸೀದಾ ಅಮರ್ಕಂಟಕ್, ಅದು ಮಧ್ಯಪ್ರದೇಶದ ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶದ ಬಾರ್ಡರ್ನಲ್ಲಿ ಇರುವಂಥ ಮಾ ನರ್ಮದಾ ಅಲ್ಲಿ ಉದ್ಗಮವಾಗಿ ಅಲ್ಲಿಂದ ಸೀದಾ ಗುಜರಾತ್ ತನಕ ಹರಿದು ಹೋಗ್ತಾ ಇರೋದು. ಅದರಲ್ಲಿ ವಿಶೇಷವಾಗಿ ಏನಂದರೆ, ಪ್ರಪಂಚದಲ್ಲಿ ಯಾವುದೇ ನದಿಯ ಈ ಥರ ಪರಿಕ್ರಮ ಅಂದರೆ ಪ್ರದಕ್ಷಿಣೆ ಮಾಡೋದಿಲ್ಲ. ಬಟ್ ಈ ನರ್ಮದಾ ತಾಯಿಯ ವಿಶೇಷತೆ ಏನಂದರೆ, ಮಾ ನರ್ಮದಾದ ಪರಿಕ್ರಮ ಮಾಡ್ತಾರೆ. ಅದರಲ್ಲೂ ಈ ನದಿಯ ವಿಶೇಷತೆ ಇನ್ನೂ ಹೆಚ್ಚಿಂದ ಏನಂದರೆ, ಇದು ನಾಲ್ಕು ಯುಗದಲ್ಲೂ ಕೂಡ ಇರುವಂಥ ನದಿ. ಯಾಕಂದರೆ ಎಲ್ಲ ನದಿಗಳು ಕೂಡ ಅದು ಖಾಲಿ ಆದರೆ ಈ ಮಾ ನರ್ಮದಾ ನದಿ ಎಂದಿಗೂ ಖಾಲಿ ಆಗೋದಿಲ್ಲ ಅಂತೇಳಿ ಇತಿಹಾಸದಲ್ಲಿ ಇದೆ.
ಪುರಾಣಗಳಲ್ಲೂ ಹೇಳುತ್ತೆ. ನರ್ಮದಾ ಪುರಾಣ, ನರ್ಮದಾ ಚಾಲೀಸ ಪ್ರತಿಯೊಂದರಲ್ಲೂ ಹೇಳುತ್ತೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಗೊಂಡಿರೋರು ಆಧ್ಯಾತ್ಮಿಕದಲ್ಲಿ ಇರೋರಿಗೆ ಸ್ವಲ್ಪ ಅರ್ಥ ಆಗುತ್ತೆ. ನಮ್ಮ ಜರ್ನಿ ಇಲ್ಲಿಂದ ಶುರುವಾಗಿದೆ, ಓಂಕಾರೇಶ್ವರನಿಂದ. ಓಂಕಾರೇಶ್ವರದಿಂದ ಪೂರ್ತಿ ಜರ್ನಿ ಮೂರುವರೆ ಸಾವಿರ ಕಿಲೋಮೀಟ್ರ್ ತನಕ ಹರಿದು ಹೋಗ್ತಾ ಇರೋದು ಮಾ ನರ್ಮದಾ ನದಿ. ಅದ್ರ ಜೊತೆಗೆ ನಾವು ಇವಾಗ ರೈಟ್ ಸೈಡಲ್ಲೇ ಇರುತ್ತೆ ಮಾ ನರ್ಮದಾ ನಮ್ಮ ಜೊತೆಗೆ. ನಾವು ಅದ್ರ ಜೊತೆ ಜೊತೆಯಲ್ಲೇ ನಡ್ಕೊಂಡು ಮುಂದೆ ಸಾಗುತ್ತಾ ಹೋಗ್ತಾ ಇರ್ತೇವೆ. ನಮ್ಮ ಹಾಗೆ ಎಷ್ಟೋ ಲಕ್ಷಾಂತರ ಜನನೂ ಕೂಡ ಪರಿಕ್ರಮ ಮಾಡ್ತಾ ಇರುತ್ತೆ. ಅದರಲ್ಲೂ ನಾವು ಪಾದಯಾತ್ರೆನ ಸೆಲೆಕ್ಟ್ ಮಾಡಿಕೊಂಡು ಪಾದಯಾತ್ರೆನೇ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ನೋಡಿ, ಈ ಕಾಡು ಮಧ್ಯದಲ್ಲಿ ಈ ಥರ ಕಲ್ಲು ಮುಳ್ಳು ದಾರಿಗಳಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಜೊತೆಗೂ ಜನ ಭಾಳ ಜನ ಬರ್ತಾರೆ. ಈ ಸಲ ಅಲ್ಲಿ ರಿಜಿಸ್ಟರ್ ಆಗಿರೋದು ಎಷ್ಟಂದರೆ ಸುಮಾರು ಆರು ಲಕ್ಷ ಜನ ಈ ಸಲ ಹೊರಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಷ್ಟು ಜನ ಕೂಡ ಹೊರಟಿದ್ದಾರೆ. ಇದು ವಿಶೇಷವಾಗಿ ಯಾವಾಗ ಶುರುವಾಗುತ್ತಂದರೆ ದೇವ್ ಉಟ್ನಿ ಏಕಾದಶಿ ಅಂತಾರೆ. ದೇವ್ ಉಟ್ನಿ ಏಕಾದಶಿಯಿಂದ ಶುರು ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರೂ. ದೀಪಾವಳಿ ಆದ ಆದ ನಂತರ ವಿಷ್ಣು ದೇವರು ಮಲಗಿರ್ತಾರೆ, ಅದಾದಮೇಲೆ ಎದ್ದಿರ್ತಾರೆ ಅನ್ನೋ ಮನೋಭಾವದಿಂದ ತುಂಬ ಜನ ದೇವ್ ಉಟ್ನಿ ಏಕಾದಶಿ ಅಂತಾರೆ. ಆ ದೇವ್ ಉಟ್ನಿ ಏಕಾದಶಿಯಿಂದ ಮಾ ನರ್ಮದಾ ಪರಿಕ್ರಮವನ್ನು ಎಲ್ಲರೂ ಶುರು ಮಾಡ್ತಾರೆ. ನರ್ಮದಾ ಪರಿಕ್ರಮವನ್ನು ಮೊದಲಿಗೆ ಶುರು ಮಾಡಿದ್ದು ಯೋಗಿ ಮಾರ್ಕಂಡೇಯ ಋಷಿ. ಮಾರ್ಕಂಡೇಯ ಋಷಿಯವರು ಆಧ್ಯಾತ್ಮಿಕ ಸಾಧನೆಗಾಗಿ ಈ ಮಾ ನರ್ಮದಾ ಪರಿಕ್ರಮವನ್ನು ಶುರು ಮಾಡಿದ್ದು. ಅದಾದ ನಂತರ ತುಂಬ ಆಧ್ಯಾತ್ಮಿಕ ಸಾಧಕರು ಮತ್ತು ಸಂಸಾರಿಕರು ಪ್ರತಿಯೊಬ್ಬರು ಕೂಡ ಬಂದು ಮಾ ನರ್ಮದಕ್ಕೆ ಪ್ರದಕ್ಷಿಣೆ ಮಾಡ್ತಾರೆ, ನರ್ಮದಾ ಪರಿಕ್ರಮ ಮಾಡ್ತಾರೆ. ಇಲ್ಲಿಂದ ಅವ್ರ ಜರ್ನಿಯಿಂದನೇ ಶುರುವಾಗಿದ್ದು. ನರ್ಮದೇ ಹರ್. ಎಷ್ಟೋ ಮಾ ನರ್ಮದಾ ಪರಿಕ್ರಮವಾಸಿಗಳು ಇದೇ ಥರನೇ ನರ್ಮದೇ ಹರ್ ಹೇಳ್ಕೋತಾ, ನರ್ಮದೇ ಹೇಳೋ ಹರ್ಕೋತಾ, ಮತ್ತು ಅವ್ರ ನಾಮ ಜಪವನ್ನು ಮಾಡ್ಕೋತಾ ಅವ್ರ ಆಧ್ಯಾತ್ಮಿಕ ಸಾಧನೆಯನ್ನು ಶುರು ಮಾಡ್ಕೋತಾ ಹೋಗ್ತಾ ಇರ್ತಾರೆ. ನಿಮಗೆ ತೋರಿಸ್ತೀನಿ ನೋಡಿ.
रामकृष्ण हरी रामकृष्ण हरी जय जय राम
ನರ್ಮದೇ ಹರ್.
रामकृष्ण हरी जय जय
राम राम राम
राम राम।
राम।
बहुत अच्छा बताया आपने।
अरे यही बताया कि आगे से आया है, आगे से मंजे ये आगे से चल रहे ना नाथ जी, वहीं से तो आया है।
हाँ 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 हाँ
हाँ, साधु संत लोग ही तो बताते हैं, बाकी हम इंसानों की क्या है विकास, कुछ भी नहीं है।
हाँ कुछ नहीं है, बराबर है।
हाँ, हमको मालूम नहीं हम लोग किस तरफ जा रहे हैं।
हाँ
हाँ, उनको वो क्योंकि वो उल्टा चलते हैं, वो मृत्यु से जीवन की तरफ आते हैं और हम जीवन से मृत्यु की तरफ जा रहे हैं, वो भी पता नहीं किधर जा रहे हैं।
हाँ, बराबर है। हाँ हाँ
हाँ, तो ये ये इधर चला थोड़े टाइम, फिर बाद में वो किधर चल गया। तो तो यही, हाँ, हमको केवल प्रयास करना।
हम्म
हाँ,
हम्म हम्म हम्म
तो घबरना नहीं है, कुछ होने वाला नहीं है, कुछ भी नहीं होगा, चिंता मत करना।
बराबर है।
मगर क्या है कि ये पत्थरों से थोड़ा ये सावधानी से चलना है, क्योंकि है ना वो अपना गलती होगा, बाकी और दूसरा कोई भी आप चिंता मत करो आप, वो मैया सब संभाल लेगी दूसरी दुनिया को।
हाँ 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 बराबर है, बराबर है।
हाँ, केवल इसी ये अपना गलती नहीं होना चाहिए बस, इसमें हमारा गलती होता है।
हाँ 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 पैर रखने में, उठाने में, हाँ नहीं है, बराबर है।
हाँ, वो सब हमारा गलती होता है, वो मैया का गलती नहीं है। बाकी दूसरी दुनिया का बाहर शेर चीते कोई भी आने दो, कोई भूत भीत कुछ भी हो, वो सब संभाल लेगी, वो आपको मालूम भी नहीं पड़ेगा, बाजू में से चला दे चला जाएगा वो।
हाँ हाँ बराबर है,
हाँ, वो सब मैया करेगी।
बराबर है।
मगर ये चलने में ना मैया बोलती इतना बेटा तेरे को आंख दिया है ना, तो आप ध्यान रखो।
हाँ पैर भी दिया, अंक भी दिया, ध्यान रखो,
हाँ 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 हाँ, तो संभाल के रखना है,
बराबर है।
बाकी वो सब चीजों से डरना मत।
हाँ
हाँ, बिल्कुल मत डरना। राम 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 राम।
राम राम राम,
हाँ हाँ, ब्राह्मीण को मारता क्योंकि अपना भारत का संस्कृति ज्ञान ज्ञानी उस जमाने में अपना ब्राह्मीण था, तो उसमें से सब लोग के पास जो जो आ गया सब लोग लोग लेके अलग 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 प्रांत में चले गए। कोई लंबा काफी लंबा चला गया तो मैंगलोर पहुंच गया, कोई छत्तीसगढ़ चला गया, कोई राजस्थान चले गए। तो फिर अपना वो भटकती जाति में भी सब लोग आ गए, क्योंकि उस जमाने में उसके बाद में राजाशाही, फिर अपना उन्होंने आसरा दिया, वो काफी लंबा स्टोरी है।
बराबर है।
तो जैसे जैसे जंगलों में कोई रह गए, भाई चलो अपने को किसी में जाना नहीं जंगलों में, तो आदिवासी हो गए करके ऐसा।
नर्मदे हर।
महाराज जी, आपका आवाज नहीं आ रहा है।
वो ये आप ना गलत घिसा रहे थे और भी ज्यादा फंस जाते उधर।
ಕಾಡಿನ ಮಧ್ಯದಲ್ಲಿ ನಾವು ದಾರಿ ತಪ್ಪಿ ದಾರಿ ತಪ್ಪಿಸ್ಕೊಂಡು ಬೇರೆ ದಾರಿಯಲ್ಲೋ ಹೋಗ್ಬಿಟ್ಟಿದ್ವಿ. ಅಲ್ಲಿ ಒಬ್ಬರು ಋಷಿ ಮುನಿ ಕೂತಿದ್ರು, ಅವರಿಂದ ಮತ್ತೆ ಮುಂದ್ಗಡೆ ಮಾರ್ಗ ಸಿಕ್ತು. ಮತ್ತೆ ಕೂಡ ಅವ್ರು ಹೋಗ್ತಾ ಇದ್ದಂಗೆ ಮತ್ತೆ ನಮಗೆ ಅವರು ಕೂಡ ಕಾಣಲಿಲ್ಲಂಗಾದರು. ಮುಂದೆ ಹೋಗ್ತಾ ಒಂದು ಸಾರಾಯಿ ಅಲ್ಲಿ ಕಾಯಿಸೋವಂಥ ಜಾಗ ಇತ್ತು. ಇಲ್ಲಿ ಯಾರಾದರೂ ಜನ ಸಿಗ್ತಾರೇನೋ ಅಂತ ಕೂಗಿ ಕೂಗಿ ಕೇಳಿದ್ದಕ್ಕೂ ಜಾಗ ದಾರಿನೂ ಸಿಗಲಿಲ್ಲ.
ನಂತರ ಒಂದು ಯಾವುದೋ ಒಂದು ದಾರಿ ಇದೆ, ಅದರಲ್ಲೇ ನಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ನೋಡಿದ್ರೆ ಸಂಜೆನೇ ಆಯಿತು ಪೂರ್ತಿ.
ಚಲ ಚಲ.
ಸಂಜೆ ಆಗೋಷ್ಟರಲ್ಲಿ ಒಂದು ದಾರಿ ಸಿಕ್ತು, ಆ ದಾರಿಲೇ ನಡ್ಕೊಂಡು ಮುಂದಕ್ಕೆ ಹೋದ್ವಿ. ಈ ಕಾಡುಗಳಲ್ಲಿ ಆದಿವಾಸಿಗಳೇ ಜಾಸ್ತಿ ಇರ್ತಾರೆ. ಆದಿವಾಸಿ ಇರುವಂಥ ಸ್ಥಳ ಇದು. ಅದರಲ್ಲೂ ಕೂಡ ನಮಗೆ ಹೋದರೆ ಯಾವ್ದಾರ ಒಂದು ಜಾಗ ಸಿಕ್ಕರೆ ಸಾಕು ಅಂದಂಗಾಯಿತು. ಒಂದು ಮನೆಯಲ್ಲಿ, ಹೊಲದ ಮನೆಯಲ್ಲಿ ನಮಗೆ ಒಂದು ಕಡೆ ಜಾಗ ಸಿಕ್ತು ಕೊನೆಯಲ್ಲಿ. ಒಂದು ದಟ್ಟ ಕಾಡಿನ ಮಧ್ಯ ಒಂದು ಮನೆ. ಆ ಮನೆಯಲ್ಲಿ ಒಳಗಡೆನೂ ಕೂಡ ಜಾಗ ಇಲ್ಲ, ಹೊರಗಡೆ ಮಲ್ಕೋಬೇಕು. ಹೊರಗಡೆ ಎಷ್ಟು ಚಳಿ ಇತ್ತು, ಎಷ್ಟು ಭಯ ಇತ್ತು ಅಂದರೆ, ಯಾಕಂದರೆ ಪ್ರಾಣಿ ಪಕ್ಷಿಗಳು ಎಷ್ಟು ಕಿರ್ಚಾಡ್ತಿದ್ದಾವೆ, ನರಿಗಳು. ಇಲ್ಲಿನ ಸೌಂಡ್ ಕೇಳಿ ಇಲ್ಲಿರೋಕ್ಕೆ ಎಷ್ಟು ಭಯ ಆಯಿತು ಅಂದರೆ, ಲಾಸ್ಟಿಗೆ ಮತ್ತೆ ನಾವು ಹೇಳಿದಿಷ್ಟೇ, ನರ್ಮದೆ ಹರ್. ಮಾ ನರ್ಮದಾ ಆಶೀರ್ವಾದದಿಂದ ನಾವು ಚೆನ್ನಾಗಿರ್ತೀವಿ, ನಮಗೆ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಅನ್ನೋ ಭರವಸೆಯಲ್ಲಿ ಇಬ್ಬರು ಕೂಡ ಇಲ್ಲೇ ಜಾಗದಲ್ಲೇ ಒಂದೊಂದು ಜಾಗ ಸಿಕ್ಕಿತ್ತು, ಅಲ್ಲೇ ಮಲ್ಕೊಂಡ್ವಿ, ಅಲ್ಲೇ ರೆಸ್ಟ್ ಮಾಡ್ಕೊಂಡ್ವಿ. ಇಲ್ಲಿನ ದಿನ ಇಲ್ಲಿಗೆ ಮುಗಿ.